ಸೇವೆ ಎಲ್ಲರಿಗೂ ಮಾಡು ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ ಯಾಕೆಂದರೆ ಸೇವೆಗೆ ಪ್ರತಿಫಲ ನೀಡುವವನು ಭಗವಂತನೇ ಹೊರಿತು ಮನುಷ್ಯನಲ್ಲ ಜನಿಸಿದಾಗಲೂ ಎತ್ತಿಕೊಳ್ಳಬೇಕು ನಿನ್ನ ಮರಣ ಹೊಂದಿದಾಗಲೂ ಎತ್ತಬೇಕು ನಿನ್ನ ಮತ್ತೆ ಸ್ವಲ್ಪ ನಡೆದಾಡುತ್ತೀಯಾ ಎನ್ನುವ ಕಾರಣಕ್ಕೆ ಅಹಂಕಾರ ಯಾಕೆ ಮಾನವ ಒಳ್ಳೆಯವರು ಶಾಪ ಒಳ್ಳೆಯದಲ್ಲ ಎಚ್ಚರಿಕೆ ಕೆಟ್ಟವರು ಕೆಟ್ಟದ್ದು ಮಾಡೋಕ್ಕೆ ಶುರು ಮಾಡಿದರೆ ಕೆಟ್ಟದಾಗಬಹುದು ಅಷ್ಟೇ ಆದರೆ ಒಳ್ಳೆಯವರು ಕೆಟ್ಟದನ್ನು ಮಾಡೋಕ್ಕೆ ಶುರು ಮಾಡಿದರೆ ಅದು ಭಯಾನಕವಾಗಿರುತ್ತದೆ ಒಳ್ಳೆಯವರಿಗೆ ಆದ ಮೋಸಕ್ಕೆ ಭಗವಂತನೇ ಉತ್ತರ ಕೊಡುತ್ತ ಕಾದು ನೋಡಿ ಒಳ್ಳೆಯವರು ಯಾವತ್ತೂ ಸೋಲಲ್ಲ ಕೆಟ್ಟವರು ಯಾವತ್ತೂ ದಾರೇ ಆಗಲ್ಲ ನಮ್ಮವರು ಎಂದು ನಮ್ಮ ಜೊತೆಗೆ ಇದ್ದು ಮೋಸ ಮಾಡುವ ಕೆಟ್ಟ ಜನರ ನಡುವೆ ನಾವು ಅತಿಯಾಗಿ ನಂಬಬೇಕಾಗಿರುವುದು ಆ ಭಗವಂತನು ಮಾತ್ರ ಯಾಕೆಂದರೆ ನಮ್ಮನ್ನು ಪರೀಕ್ಷೆ ಮಾಡುವವನು ಅವನೇ ನಂತರ ಕಾಯುವವನೇ ಅವನೇ ಈ ಜಗತ್ತಿನ ಕೆಟ್ಟ ಜನಗಳ ಮುಖವಾರಗಳನ್ನು ತೋರಿಸುವವನೇ ಅವನೇ ಹಲದಿಂದ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಭೂಮಿ ಖರೀದಿಸಬಹುದು ಆದರೆ ಮತ್ತೊಬ್ಬರ ಹೃದಯದಲ್ಲಿ ಕೊಂಚ ಜಾಗ ಕೂಡ ಕರೆಸಲು ಸಾಧ್ಯವೇ ಇಲ್ಲ ಅದು ಕೇವಲ ಒಳ್ಳೆಯ ಗುಣ ಮತ್ತು ಪ್ರೀತಿಯಿಂದ ಮಾತ್ರ ಸಾಧ್ಯ ಒಣಗಿರುವ ಹೂವನ್ನು ನೋಡಿ ಅರಲಿರುವ ಹೂವು ನಗಬಹುದು ಆದರೆ ಅದು ಶಾಶ್ವತವಲ್ಲ ಅದಕ್ಕೂ ಬಾಳುವ ಸಮಯ ಬಂದೇ ಬರುತ್ತದೆ ಅಹಂಕಾರದ ನನಗೂ ತಾತ್ಕಾಲಿಕ ಅಷ್ಟೇ ಮರದ ಕೆಳಗೆ ಹಾಕಿದ ನೀರು ಮರದ ತುದಿಯಲ್ಲಿ ಇರುವ ಎಲಿಯವರಿಗೆ ಹೇಗಿದ್ದಲೂ ತಲುಪುತ್ತಿದೆಯೋ ಹಾಗೆ ಪ್ರೀತಿಪೂರ್ವಕವಾಗಿ ಮಾಡಿದ ಎಲ್ಲ ಕೆಲಸಗಳು ಭಗವಂತಿಗೆ ತಲುಪುತ್ತದೆ ಭಯಪಡಬೇಡಿ ಕಷ್ಟಗಳು ನನ್ನನ್ನು ಮುಳುಗಿಸುತ್ತಿದೆ ನನ್ನ ಜೀವನವೇ ಹುಗಿಯಿತು ನನ್ನ ಹಣೆ ಬರಹ ಸರಿಯಿಲ್ಲ ಪದೇ ಪದೇ ಎಲ್ಲ ಕಷ್ಟಗಳು ನನಗೆ ಏಕೆ ಬರುತ್ತಿದೆ ಎಂದು ಕಣ್ಣೀರು ಹಾಕಬೇಡಿ ಒಳ್ಳೆಯ ಸಮಯ ಬರುವಾಗ ದೇವರು ಹೆಚ್ಚು ಕಷ್ಟಗಳನ್ನು ಕೊಡುತ್ತಾನೆ ದೇವರೇ ತಾನೆ ಎಂಬ ನಂಬಿಕೆಯಿಂದ ನಿಮ್ಮ ನೋವನ್ನು ನುಂಗಿ ಸ್ವರ್ಗದಲ್ಲಿ ಎಲ್ಲವೂ ಇದೆ ಆದರೆ ಸಾವಿಲ್ಲ ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ ಆದರೆ ಸುಳ್ಳಿಲ್ಲ ಜಗತ್ತಿನಲ್ಲಿ ಎಲ್ಲವೂ ಇದೆ ಆದರೆ ನೆಮ್ಮದಿ ಇಲ್ಲ ಇವತ್ತಿನ ಎಲ್ಲ ಮಾನವರಲ್ಲಿ ಎಲ್ಲವೂ ಇದೆ ಆದರೆ ಶಾಂತಿ ಇಲ್ಲ ಹೇಳಿಗಳು ಮತ್ತು ದುರ್ಬಲರು ಮಾತ್ರ ಅದೃಷ್ಟಕ್ಕೆ ವಿಷಯಗಳನ್ನು ಬಿಡುತ್ತಾರೆ ಬಲವಾದ ಮತ್ತು ಆತ್ಮವಿಶ್ವಾಸ ಹೊಂದಿರುವವರು ಎಂದಿಗೂ ಒಳ್ಳೆಯ ಸಮಯಕ್ಕಾಗಿ ಕಾಯುವುದಾಗಲಿ ಅದೃಷ್ಟವನ್ನು ಅವಲಂಬಿಸುವುದಾಗಲಿ ಮಾಡುವುದಿಲ್ಲ ನಿನ್ನ ದೊಡ್ಡ ಬೆಬ್ಬಳಿಗ ಪರಿಚಿತನಾಗುತ್ತಾನೆ ಮತ್ತು ನಿನ್ನ ಬಹಳ ದೊಡ್ಡ ಶತ್ರು ಪರಿಚಿತನೇ ಆಗಿರುತ್ತಾನೆ ನಿನಗೆ ಏನು ಬೇಕು ಅದಕ್ಕಾಗಿಯೇ ನೀನು ಹೋರಾಟ ಮಾಡದಿದ್ದರೆ ಕಳೆದುಕೊಂಡಿದ್ದ ಕಾರಣೆ ಕಣ್ಣೀರು ಸುರಿಸಬಾರದು ಸತ್ಯ ಬಯಲಿಗೆ ಬರುವುದುವರೆಗೆ ಸುಳ್ಳಿನ ದೇಹದ ಅಧಿಕಾರವಿರುತ್ತದೆ ನಿಜವನ್ನು ನಿರೂಪಿಸಲು ನಿರಂತರ ಪ್ರಯತ್ನ ಪಡಬೇಕು ನೈಜವ್ಯ ವ್ಯಕ್ತಿತ್ವ ವ್ಯಕ್ತಿತ್ವವಾಗಲು ಮುಖವಾಡ ಕಲಿಸುವವರೆಗೂ ಕಾಯಬೇಕು ಜೀವನವೆಂಬುದು ಸುಂದರವಾದ ಉಡುಗೊರೆ ವ್ಯರ್ಥಲಾಗದಲ್ಲಿ ಅದನ್ನು ಹಾಲು ಮಾಡಿಕೊಳ್ಳಬೇಡಿ ಬದುಕಿನಲ್ಲಿ ಏನೂ ಸರಿಯಿಲ್ಲ ಎನ್ನಿಸುತ್ತಿದ್ದರೆ ಒಮ್ಮೆ ಯೋಚಿಸಿ ನೀವೇನು ಬದುಕಿದ್ದೀರಿ ಬೇರೆಯವರಲ್ಲಿ ಏನಿದೆಯೋ ಅದು ತನ್ನ ಹೂ ಬೇಕು ಎನ್ನುವ ಆಸೆ ಇರುವವರಿಗೆ ತಮ್ಮಲ್ಲಿ ಇಷ್ಟೇ ಬಿದ್ದರೂ ನೆಮ್ಮದಿ ನೀಡುತ್ತಿಲ್ಲ ತನ್ನಲ್ಲಿ ಏನು ಇರುವುದೋ ಅದರಲ್ಲಿ ನೆಮ್ಮದಿ ಕಂಡುಕೊಂಡಿರುವವರಿಗೆ ಬೇರೆಯವರ ಹತ್ತಿರ ಏನೇ ಇದ್ದರೂ ಕೆಡಿಸಿಕೊಳ್ಳುವುದಿಲ್ಲ ಯಾರು ನಿಮ್ಮ ಜೀವನದಲ್ಲಿ ಸಿಗಬೇಕೆಂದು ಸಮಯ ನಿಶ್ಚಯವಾಗಿರುತ್ತೋ ಅವರು ಭವಿಷ್ಯದಲ್ಲಿ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತಾರೆ ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನುವ ಭಾವವಿದೆ ಸೂತವನಿಗೂ ಕೂಡ ಇಂಥವನೊಂದಿಗೆ ಸಲ ಸಾರಿಸುತ್ತಾ ಎನ್ನುವ ಜಾಗವಿದೆ ಆದರೆ ನಿಂತುಕೊಂಡು ನೋಡುವವರಿಗೆ ಮತ್ತು ಹಾಡಿಕೊಂಡು ನಗುವವರಿಗೆ ಚರಿತ್ರೆಯಲ್ಲಿ ಎಲ್ಲಿಯೋ ಜಾಗವಿಲ್ಲ ತಾಳ್ಮೆ ಇಲ್ಲದವರಿಗೆ ವರ್ತಮಾನವೂ ಇಲ್ಲ ಭವಿಷ್ಯವೂ ಇಲ್ಲ ನಮ್ಮ ಬದುಕೇ ಒಂದು ಹೋರಾಟ ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿಯೇ ಮಾಡಬೇಕು ಏನು ಆಗಬೇಕೋ ಅದು ಹಾಗೇ ತಿರುತ್ತದೆ ಅದನ್ನು ತಡೆಯಲು ಯಾರಿದ್ದರೂ ಸಾಧ್ಯವಿಲ್ಲ ಕೆಲವು ಸಾರಿ ನೀವು ಯಾವತ್ತು ತಪ್ಪು ಮಾಡದೇ ಇದ್ದರೂ ಕೆಟ್ಟವರಾಗುತ್ತೀರಿ ಯಾಕೆಂದರೆ ಜನರು ಬಯಸಿದಂತೆ ನೀವು ಇಲ್ಲ ಎನ್ನುವ ಕಾರಣಕ್ಕೆ ನಿಮ್ಮ ಕುರಿತು ನಿಮ್ಮನ್ನು ಅವಮಾನ ಮಾಡುತ್ತಾ ಬೆನ್ನ ಹಿಂದೆ ಮಾತನಾಡುವವರಿಗೆ ನೀವು ಏನೂ ಮಾಡಬೇಕಾಗಿಲ್ಲ ಸಮಯಕ್ಕೆ ಅವಕಾಶ ಕೊಡಿ ಹೇಗೆ ನರಕ ಅವನು ಅನುಭವಿಸುತ್ತಾರೆ ಎಂದು ನೋಡಿ ಯಾಕೆಂದರೆ ಕರ್ಮವು ಅವರನ್ನು ಸುಡಲು ಪ್ರಾರಂಭಿಸುತ್ತೆ ಮತ್ತು ಕರ್ಮವೇ ಅವರಿಗೆ ತಕ್ಕ ಪಾಠ ಕಳಿಸುತ್ತೆ ಕಾಯುವ ತಾಳ್ಮೆ ಇಟ್ಟುಕೊಳ್ಳಿ ಅಷ್ಟೆ ಮಾಡಿದ ಪಾಪಕ್ಕೆ ಮಾಡಿದ ದ್ರೋಹಕ್ಕೆ ಮುಂದೊಂದು ದಿನ ನರಳಿ ನರಳಿ ಕೊರಗಬೇಕು ಹೇಗೆ ಬೆಂಕಿಯ ಬಲೆಯಲ್ಲಿ ಬಿದ್ದವರು ನಲುತ್ತಾರೋ ಹಾಗೆಯೇ ಪಾಪಿಗಳು ಅನ್ಯಾಯವಾಗಿ ಮಾಡಿದ ಮೋಸಕ್ಕೆ ನರಲಾಟವೇ ಶಿಕ್ಷೆ ಎಚ್ಚರಿಕೆ ಶ್ರೀಕೃಷ್ಣನ ಇನ್ನಷ್ಟು ದುಡಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಧನ್ಯವಾದಗಳು ಜೈ ಶ್ರೀಕೃಷ್ಣ